ಸಹಜವಾಗಿ ಒಂದು ಕೇಳಿ ಬರುತ್ತಿರುವಂಥ ಒಂದು ಮಾತು, ಈಗ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದಾಗ ಅರುಣ್ ಪುತ್ತಿಲ ಅವರು ತಕ್ಷಣ ಸ್ಪಂದಿಸ್ತಾರೆ, ಹೋರಾಟಕ್ಕೆ ಇಳಿತಾರೆ. ಈ ವಿಚಾರದಲ್ಲಿ ಒಂದು ಮೃದು ಧೋರಣೆಯನ್ನು ತೋರಿದ್ದಾರೆ ಅನ್ನುವಂಥ ಒಂದು ಆರೋಪ.
ಖಂಡಿತ ಇದು 100ಕ್ಕೆ ಮಾಲಿಂಗೇಶ್ವರನ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಇದು 100ಕ್ಕೆ 100 ಸುಳ್ಳು. ಈ ಪಂಚಾಯತಿಗೆ ಆಗಿರತಕ್ಕಂತಹ ಮತ್ತು ಕೊನೆಯ ದಿನದಲ್ಲಿ ಆಗಿರತಕ್ಕಂತಹ ಮಾತುಕತೆಗಳು ನನಗೆ 100ಕ್ಕೆ 100 ನನಗೆ ಅದು ಗೊತ್ತಿರಲಿಲ್ಲ. ಅದು ಆದ ನಂತರ ಮರುದಿವಸ ಆ ತಾಯಿ ಫೋನ್ ಮಾಡಿದ ವಿಚಾರದ ನಂತರ ನನಗೆ ಗೊತ್ತಾಗಿದ್ದು ಹೊರತು ಆರಂಭದಲ್ಲಿ ಹೇಳಿದರೆ ನಾನು ಕೂಡ ಅವರ ಜೊತೆಗೆ ನಿಂತಿದ್ದನ್ನು ಸಮಸ್ಯೆ ಪರಿಹರಿಸಲಿಕ್ಕೆ ನಾನು ಕೂಡ ಹೋಗ್ತಿದ್ದೆ. ಆದರೆ ಯಾವುದು ವಿಷಯಗಳು ಗೊತ್ತಿಲ್ಲದೆ ವಿಶೇಷವಾಗಿ ಮತ್ತು ಕೂಡ ಈ ಕ್ಷೇತ್ರದ ಜನಪ್ರತಿನಿಧಿ ಅದನ್ನೊಂದು ಕೈ ಹಾಕತಕ್ಕಂಥ ವ್ಯವಸ್ಥೆ ಅಡಿಯಲ್ಲಿ ಉಳಿದವರು ಹೋದರೆ ಅದು ಬೇರೆ ರೀತಿಯ ವಾತಾವರಣಗಳು ಬರ್ತದೆ, ಇನ್ನು ರಾಜಕೀಯ ಅದಕ್ಕೂ ಕೂಡ ಬರ್ತದೆ ಅನ್ನತಕ್ಕಂಥ ಯೋಚನೆಯ ನಡುವೆ ಅದಕ್ಕೆ ನನಗೆ ತಿಳಿಲಿಲ್ವಾ ಅನ್ನತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಯಾರೋ ಇದು ಇಷ್ಟವರೆಗೆ ನಡೆದ ಯಾವುದೇ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ವಿಷಯ ಗೊತ್ತಾದರೆ ನಾನು ಅವರು ಹೇಳಬೇಕಂತ ಹೇಳಿಲ್ಲ, ನಾನೇ ಹೋಗಿದ್ದೇನೆ. ನಿನ್ನೆ ಪಡ್ನೂರಿನಲ್ಲಿ ನಡೆದಿರತಕ್ಕಂಥ ಘಟನೆ ಕೂಡ ಯಾರು ನಮಗೆ ಬಂದು ಯಾರು ಹೇಳಲಿಲ್ಲ, ಆದರೆ ನಾವು ಹೋದೆವು. ಮರುದಿವಸ ಇಲಾಖೆಯ ಮುಖಾಂತರ ಕೋಂಬಿಂಗನ್ನು ಮಾಡಿಸಿದೆವು. ಆದರೆ ಇವತ್ತು ನಮಗೆ ಸಮಾಧಾನ ಇದೆ. ಆ ತಾಯಿಯ ಮಗುವಿಗೆ ಒಂದು ನಾವು ಕೂಡ ನಮ್ಮ ಅವರು ಅಪಹರಣ ಆಗತಕ್ಕಂಥ, ಅವರು ತಪ್ಪಿಸಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಅನ್ನತಕ್ಕಂಥ ಸಮಾಧಾನ ನಮ್ಮ ಜೊತೆಗಿದೆ. ಅವಳು ಹುಡುಗಿ ಬೆಂಗಳೂರಿನಲ್ಲಿ ಸಿಕ್ಕಿದ್ದಾಳೆ, ಅವರನ್ನು ಕರೆತರತಕ್ಕಂಥ ವ್ಯವಸ್ಥೆ ಇವತ್ತು ಇಲಾಖೆಯ ಮುಖಾಂತರ ಆಗ್ತಾ ಇದೆ.
ಇನ್ನೊಂದು ಪ್ರಶ್ನೆ, ಈಗ ಈ ಸಂತ್ರಸ್ತೆಯ ಮನೆಗೆ ಇನ್ನೂ ಪುತ್ತಿಲ ಅವರು ಯಾಕೆ ಭೇಟಿ ಕೊಟ್ಟಿಲ್ಲ ಅನ್ನುವಂಥದ್ದು.
ಈ ರೀತಿಯ ಆಪಾದನೆಗಳು ನಾನು ಈಗ ಸ್ಪಷ್ಟಪಡಿಸಿದೆ, ನನಗೆ ಯಾವುದೇ ಘಟನೆಗಳು ನಡೆದಿರುವಂಥದ್ದು ಮತ್ತು ಕೊನೆಯ ಹಂತಕ್ಕೆ ಹೋಗಿರುವಂಥದ್ದು ಗೊತ್ತಿಲ್ಲ ಅನ್ನುವಂಥದ್ದು. ನಾನು ಆ ತಾಯಿ ಹತ್ರ ಅವರು ಫೋನ್ ಮಾಡಿದಾಗ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದೇನೆ. ಅವರು ಆ ಎರಡು ವ್ಯವಸ್ಥೆಗಳು ಯಾವ ರೀತಿಯ ಮಾತುಕತೆಗಳು ನಡೆದಿದೆ ಅದು ಖಂಡಿತ ಅದು ಇತ್ಯರ್ಥ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ನನಗಿದೆ. ನೀವು ಅವರ ಜೊತೆ ಸಂಪರ್ಕದಲ್ಲಿರಿ ಅನ್ನತಕ್ಕಂಥ ವಿಚಾರವನ್ನು ಹೇಳಿದ್ದೇನೆ. ನಾನು ಯಾವತ್ತೂ ಕೂಡ ಆ ಕುಟುಂಬದ ಜೊತೆಗೆ ಇದ್ದೇನೆ ಮತ್ತು ಮುಂದಿನ ದಿವಸದಲ್ಲಿ ಅನಿವಾರ್ಯ ಆದಾಗ ನಾನು ಅವರಿಗೆ ಹೋಗಿ ಅವರಿಗೆ ಸಹಕಾರ ಏನು ನಮ್ಮಿಂದ ಅಪೇಕ್ಷೆ ಮಾಡ್ತಾರೆ ಅದನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೇನೆ.
SDPI
ಅದು Arun Kumar Puttila ಅವರಿಗೆ ಪುತ್ತೂರಿನಲ್ಲಿ ಅಥವಾ ಪುತ್ತೂರಿಂದ ಹೊರಗೆ ಯಾವುದೇ ಘಟನೆ ಆದರೂ ತಕ್ಷಣ ಗೊತ್ತಾಗ್ತದೆ, ಇದು ಯಾಕೆ ಗೊತ್ತಾಗಲಿಲ್ಲ?
ಗೊತ್ತಿಲ್ಲ ನೋಡಿ, ಇದು ಎರಡು ಕುಟುಂಬದ ಒಳಗೆ ನಡೆದಿರತಕ್ಕಂತಹ ಮ್ಯೂಚುವಲ್ ಆಗಿರತಕ್ಕಂತಹ ಘಟನೆಗಳು. ಈ ಘಟನೆಗಳು ನಾಲ್ಕು ಚೌಕಟ್ಟಿನ ಒಳಗೆ ಮುಗಿದ್ರೆ ಎಲ್ಲವೂ ಒಳ್ಳೆಯದು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಈ ರೀತಿಯ ಘಟನೆಗಳು ನಡೆದಿರುವಂಥದ್ದು ನಿಮಗೆ ಗೊತ್ತಿರಬಹುದು. ಆದರೆ ಅದನ್ನು ಸಾರ್ವಜನಿಕವಾಗಿ ಯಾವ ಕುಟುಂಬದವರು ಕೂಡ ಹೇಳುವಂತಹ ಆ ಸಂದರ್ಭ ಅಲ್ಲ. ಅದಕ್ಕೋಸ್ಕರ ಅದನ್ನು ಮುಚ್ಚಿಟ್ಟು ಅದನ್ನು ಬಗೆಹರಿಸ್ತೇವೆ ಅನ್ನತಕ್ಕಂಥ ಯೋಚನೆ ಅವರಲ್ಲಿರತಕ್ಕಂಥ ಪರಿಣಾಮದಿಂದ ನಮಗೆ ಗೊತ್ತಾಗಲಿಲ್ಲ.
ನಿಮಗೆ ಅವರು ಪರ್ಸನಲ್ ಮಾತಾಡ್ಬೋದಿತ್ತಲ್ಲ.
ಪರ್ಸನಲ್ ನಮಗೆ ಗೊತ್ತಿಬೇಕಲ್ಲ, ಅವರು ಮಾತುಕತೆಯನ್ನು ನಡೆಸಿದ್ದಾರೆ, ಕೊನೆಯ ಸಂದರ್ಭದಲ್ಲಿ ಮದುವೆಗೆ ಒಪ್ಪಲಿಲ್ಲ ಅನ್ನುವಂಥದ್ದು ನಮಗೆ ನಮ್ಮ ಗಮನಕ್ಕೆ ಬರಬೇಕಲ್ವಾ? ನಮಗೆ ಯಾರು ಇದರ ಬಗ್ಗೆ ಆಗ್ಲಿಲ್ಲ. ಇದು ಎರಡು ಕುಟುಂಬದ ನಡುವೆ ನಡೆದಿರತಕ್ಕಂಥ ಘಟನೆಯ ಪರಿಣಾಮಕ್ಕೋಸ್ಕರ ಇದು ಹೊರಗೆ ಹೋಗಬಾರದು, ಆ ಎರಡೂ ಕುಟುಂಬಗಳು ಬೀದಿ ಪಾಲಾಗಬಾರದು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಅವರು ಯಾರಿಗೆ ಹೇಳಿರ್ಲಿಕ್ಕಿಲ್ಲ. ಯಾರು ಆ ಎರಡು ಕುಟುಂಬವನ್ನ ಮಾತುಕತೆ ಮಾಡಿದ್ದಾರೆ ಅವರಿಗನ್ನು ಬಿಟ್ಟು ಬೇರೆ ಯಾರಿಗೂ ಹೇಳಿರ್ಲಿಕ್ಕಿಲ್ಲ, ಅವರ ಸಮಾಜದವರಿಗೂ ಕೂಡ ಗೊತ್ತಿರಲಿಲ್ಲ.